ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ SATHISH UTHAPPA. ಇವತ್ತು ನಾನು ಹೇಳೋದಕ್ಕೆ ಹೊರಟಿರೋ ಕಥೆ ಏನಪ್ಪ ಅಂತ ಹೇಳಿದ್ರೆ, ದಾವಣಗೆರೆ ಎಕ್ಸ್ಪ್ರೆಸ್ ವಿನಯ್ ಕುಮಾರ್ ಅವರು ನಮಗೆಲ್ಲ ಗೊತ್ತಿದೆ ಸ್ನೇಹಿತರೆ. ಅವರು ಹುಡುಕಿ ತೆಗೆದ ಮಲಪ್ಪುರಂ ಗೋಲ್ಡ್ನ ಕಥೆಯನ್ನು ನಾನು ನಿಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತಿದ್ದೀನಿ. ಸಿ ಎಸ್ ಕೆ ವಿರುದ್ಧ ಮೊನ್ನೆ ಒಬ್ಬ ಅಪರಿಚಿತ ಹುಡುಗನೊಬ್ಬ ಸ್ಪಿನ್ ಗಾರುಡಿಗನಂತೆ ಚೆಂಡನ್ನು ತಿರುಗಿಸ್ತಿದ್ರೆ ಈ ಕ್ರಿಕೆಟ್ ಜಗತ್ತೇ ಅಚ್ಚರಿಯಿಂದ ಅವನ ನಡೆ ನೋಡ್ತಿತ್ತು. ಯಾರವನು, ಎಲ್ಲಿ ಅವನು, ಈ ಮುಂಬೈನವರು ಎಲ್ಲಿಂದ ಹುಡುಕ್ಬಿಟ್ರಪ್ಪ ಇವನನ್ನು? ಹೀಗೊಂದಿಷ್ಟು ಪ್ರಶ್ನೆಗಳು ನಮ್ಮನ್ನು ಕಾಡ್ತಾ ಇದ್ವು ಸ್ನೇಹಿತರೆ. ಹುಡುಗನ ಹಿನ್ನೆಲೆ ಕೆದಕುತ್ತಾ ಹೋದರೆ ಅದಕ್ಕೆ ಸಿಕ್ಕ ಉತ್ತರ ಏನಪ್ಪ ಅಂತ ಹೇಳಿದ್ರೆ, ಅವನು ಕೇರಳದ ಮಲಪ್ಪುರಂನ ಒಬ್ಬ ಆಟೋ ಡ್ರೈವರ್ನ ಮಗ ಅಂತ ಗೊತ್ತಾಗ್ಬಿಡುತ್ತೆ. Vignesh Puthur ಇನ್ನೂ ಪ್ರಥಮ ದರ್ಜೆ ಕ್ರಿಕೆಟ್ ಕೂಡ ಆಡಿಲ್ಲ. ಆಗಲೇ ಮುಂಬೈ ಇಂಡಿಯನ್ಸ್ ತಂಡ ಇವನು ಸೇರಿದ್ದಾದರೂ ಹೇಗೆ, ಅವ್ರ ಕಣ್ಣಿಗೆ ಇವರು ಬಿದ್ದಿದ್ದಾದರೂ ಹೇಗೆ ಅಂತ ಹಲವು ಪ್ರಶ್ನೆಗಳು ಮೂಡಿದಾಗ, ಒಬ್ಬ ಸಾಮಾನ್ಯ ಆಟೋ ಡ್ರೈವರ್ ಮಗ I P ಎಲ್ನಲ್ಲಿ ಅದು ಒಂದು ದೊಡ್ಡ ಫ್ರಾಂಚೈಸಿ ಪರ ಆಡುವ ಅವಕಾಶ ಸಿಗುತ್ತೆ ಅಂದರೆ ಇದೇನು ಸಾಮಾನ್ಯ ಸಾಧನೆ ಅಲ್ಲ. ಮಲಪ್ಪುರಂನ ಈ ಚಿನ್ನವನ್ನು ಜರಡಿ ಹಿಡಿದು ಹುಡುಕಿ ತಂದವರು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ದಾವಣಗೆರೆ ಎಕ್ಸ್ಪ್ರೆಸ್ ಆರ್ ವಿನಯ್ ಕುಮಾರ್. ಹೇಗಪ್ಪ ಇದು ನಡೀತು ಅಂತ ಹೇಳಿದ್ರೆ, ಕೇರಳ ಟಿ ಟ್ವೆಂಟಿ ಲೀಗ್ನಲ್ಲಿ ಅಲೆಪ್ಪೆ ರಿಪಲ್ಸ್ ತಂಡದ ಪರ ಆಡ್ತಿದ್ದ ಈ ಹುಡುಗ ಆಡಿದ್ದು ಮೂರೇ ಪಂದ್ಯ, ಪಡೆದಿದ್ದು ಮಾತ್ರ ಎರಡು ವಿಕೆಟ್. ಆದರೆ ಯಾರ ಕಣ್ಣಿಗೆ ಬೀಳಬೇಕಿತ್ತೋ ಬಿದ್ದೇ ಬಿಟ್ಟ ಆ ದಿನ. ವಿಘ್ನೇಶ್ ಎಡಗೈ ಮಣಿಕಟ್ಟಿನ ಸಹಾಯದಿಂದ ಚೆಂಡನ್ನು ತಿರುಗಿಸ್ತಿದ್ರೆ ಒಂದು ಕಣ್ಣು ಅವನನ್ನು ಕುತೂಹಲದಿಂದ ಗಮನಿಸ್ತಿತ್ತು ಸ್ನೇಹಿತರೆ. ಅದು ನಮ್ಮ ವಿನಯ್ ಕುಮಾರ್ ಅವರ ಕಣ್ಣು. ನಿವೃತ್ತಿಯ ನಂತರ ವಿನಯ್ ಮುಂಬೈ ಇಂಡಿಯನ್ಸ್ ಫ್ರಾಂಚೈಸಿಯ ಸ್ಕೌಟಿಂಗ್ ತಂಡದಲ್ಲಿದ್ದಾರೆ. ಕ್ರಿಕೆಟ್ ಪಂದ್ಯಗಳು ನಡೆಯುತ್ತಿರುವ ಜಾಗಕ್ಕೆ ಹೋಗಿ ಅಲ್ಲಿಂದ ಹೊಸ ಹೊಸ ಪ್ರತಿಭೆಗಳನ್ನು ಹೆಕ್ಕಿ ತರುವುದು ಈ ಸ್ಕೌಟಿಂಗ್ ವಿಂಗ್ನ ಕೆಲಸ. ಒಬ್ಬ ಜಸ್ಪ್ರೀತ್ ಬುಮ್ರಾ, ಒಬ್ಬ ಹಾರ್ದಿಕ್ ಪಾಂಡ್ಯ, ಒಬ್ಬ ತಿಲಕ್ ವರ್ಮಾ, ಹೀಗೆ ಮುಂಬೈ ಇಂಡಿಯನ್ಸ್ ಪರ ಇವತ್ತು ಏನು ಸ್ಟಾರ್ಗಳಾಗಿದ್ದಾರಲ್ಲ ಅವರನ್ನೆಲ್ಲ ಹುಡುಕಿದ್ದು ಇದೇ ಸ್ಕೌಟಿಂಗ್ ಟೀಮ್. ಆ ಸ್ಕೌಟಿಂಗ್ ತಂಡಕ್ಕೆ ಇಡೀ ವರ್ಷ ಇದೇ ಕೆಲಸ. ದೇಶದಲ್ಲಿ ಎಲ್ಲೇ ಟಿ ಟ್ವೆಂಟಿ ಕ್ರಿಕೆಟ್ ನಡೀತಿರಲಿ ಅಲ್ಲಿ ಮುಂಬೈ ಇಂಡಿಯನ್ಸ್ನ ಸ್ಕೌಟಿಂಗ್ ತಂಡದವರು ಹಾಜರಿರ್ತಾರೆ. ಟಿ ಟ್ವೆಂಟಿ ಲೀಗ್ಗಳಷ್ಟೇ ಅಲ್ಲ, Ranji trophy, Vijay Hazare trophy, Syed Mushtaq Ali T twenty ಟೂರ್ನಿಗಳ ಮೇಲೆ ಆ ಸ್ಕೌಟಿಂಗ್ ಟೀಮ್ ಹದ್ದಿನ ಕಣ್ಣಿಟ್ಟಿರ್ತದೆ. ಕೇರಳ ಟಿ ಟ್ವೆಂಟಿ ಲೀಗ್ನಲ್ಲಿ ಆಡ್ತಿದ್ದ ವಿಘ್ನೇಶ್ನ ಪ್ರತಿಭೆಯನ್ನು ಗುರುತಿಸಿದ ವಿನಯ್ ಹುಡುಗ ಕೆಲ್ಸಕ್ಕೆ ಬರ್ತಾನೆ ಅಂದ್ಕೊಂಡವರೇ ಮುಂಬೈ ಇಂಡಿಯನ್ಸ್ ತಂಡದ ಟ್ರಯಲ್ಸ್ಗೆ ಕರೆತರ್ತಾರೆ. ಹಾಗೆ ಮಲಪ್ಪುರಂನಿಂದ ವಿನಯನ್ನ ಹುಡುಕಿ ವಿನಯ್ ಏನು ಹುಡುಕಿ ತಂದಿದ್ದು ಅಪ್ಪಟ ಚಿನ್ನವನ್ನು. ಇವತ್ತು ಅದೇ ಹುಡುಗ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಮೂರು ವಿಕೆಟ್ಗಳನ್ನು ಪಡೆದು ಮೊದಲ ಪಂದ್ಯದಲ್ಲಿ ಮಿಂಚಿದ್ದಾರೆ ಸ್ನೇಹಿತರೆ. ಧನ್ಯವಾದಗಳು.